Hi friends, ಹೇಗಿದ್ದೀರಾ ಎಲ್ಲರೂ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತು ಮನೆ ಮದ್ದು ತೋರಿಸ್ಕೊಡ್ತಾ ಇದ್ದೀನಿ. ಅಲೋವೆರಾಯಿಂದ ತುಂಬಾ ನಮಗೆ ಫಾಯ್ದಾ ಇದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಏನೆಲ್ಲ ಫಾಯ್ದಾಗಳಿದೆ ಎಲ್ಲ ನೋಡ್ಕೊಂಬರೋಣ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನಾವೆಲ್ಲರೂ ಮನೆಯಲ್ಲಿ ಪಾಟಲ್ಲಿ ಬೆಳೆದೇ ಬೆಳಿತೀವಿ ಅಲೋವೆರಾ. ಹಾಗೆ ಲೋಳೆ ಸರ ಕೂಡ ಅಂತಾರೆ. ಇದನ್ನು ನಾನು ಇಲ್ಲಿ ಒಂದು ಲೋಳೆ ಸರ ತೊಗೊಂಡಿದ್ದೀನಿ. ಕಟ್ ಮಾಡಿ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇಟ್ಕೊಂಡ್ಮೇಲೆ ಇದು ತಿನ್ನೋದ್ರಿಂದ ನಮಗೇನೆಲ್ಲ ಲಾಭ ಆಗುತ್ತಂದರೆ, ಕಣ್ಣು ಉರಿ ಜಾಸ್ತಿ ಇದ್ದರೂ ತಂಪಾಗುತ್ತೆ, ಹೊಟ್ಟೆ ತಂಪಾಗುತ್ತೆ, ಹಾಗೆ ಹಾಗೆ ಹೊಟ್ಟೆ ಕ್ಲೀನ್ ಆಗುತ್ತೆ. ನಮಗೆ ಮೋಷನ್ ಆಗ್ತಾಯಿಲ್ಲ ಅಂದರೂ ಕೂಡ ತುಂಬ ಈಸಿಯಾಗಿ ಕ್ಲೀನಾಗಿ ಆಗುತ್ತೆ. ವಾರದಲ್ಲಿ ಒಂದು ಸಲ ತಿಂದರೆ ಸಾಕು ಫ್ರೆಂಡ್ಸ್, ಇದನ್ನು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಇದು. ಚಿಕ್ಕವರಿಂದ ಹಿಡಿದು ದೊಡ್ಡವರು ತಿನ್ಬೋದು, ಚಿಕ್ಕವರು ತಿನ್ಬೋದು. ಹಾಗೆ ಏನೂ ಪ್ರಾಬ್ಲಮ್ ಆಗಲ್ಲ ಇದರಿಂದ. ನೀವು ಕೂಡ ಎಲ್ಲರೂ ತಿನ್ನಿ. ಹಾಗೆ ಹೊಟ್ಟೆ ಎಲ್ಲ ಕ್ಲೀನಾಗಿ ಇಟ್ಕೊಳ್ಳಿ. ಹೊಟ್ಟೆ ಕ್ಲೀನ್ ಇದ್ರೇ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಸೈಡಲ್ಲೆಲ್ಲ ಮುಳ್ಳೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ತೆಗೆದು ಇಟ್ಕೊಂಡ್ಮೇಲೆ ಮೇಲೆ ಸಿಪ್ಪೆ ಬಿಡಿಸ್ಕೋಬೇಕಾಗತ್ತೆ. ಏನು ಕಹಿನೂ ಇರಲ್ಲ ಇದು, ಏನು ಟೇಸ್ಟು ಇರಲ್ಲ, ಒಂಥರ ಸಪ್ಪೆ ಸಪ್ಪೆ ಇರುತ್ತೆ. ಈಸಿಯಾಗಿ ಎಲ್ಲರೂ ತಿನ್ಕೋಬೋದು ಫ್ರೆಂಡ್ಸ್. ತುಂಬಾ ಆರೋಗ್ಯಕರವಾದ ಅಲೋವೆರಾ ಇದು. ಎಲ್ಲರೂ ಬೆಳಿತೀರಾ, ಆದರೆ ಈ ಥರದ್ದು ಫಾಯ್ದಾ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾನು ಇದನ್ನು ವಾರಕ್ಕೆ ಒಂದು ಸಲ ಆದರೂ ತಿಂದೇ ತಿಂತೀನಿ. ನನ್ನ ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂದರೂ ಕೂಡ ತಿಂತೀನಿ, ಕಾಲೆಲ್ಲ ಉರಿತಾ ಇದ್ದರೂ ಕೂಡ ತಿಂತೀನಿ ನಾನು. ಹಾಗೆ ನಮಗೆ ಕಣ್ಣಿಗೆ ಕೂದಲ್ಗೂ ಕೂಡ ತುಂಬಾ ಒಳ್ಳೆಯದಿದು. ಹಚ್ಕೊಳ್ಳೋದ್ರಷ್ಟೇ ಅಲ್ಲ, ನಾವು ಹೊಟ್ಟೆಯಲ್ಲಿ ಸೇರಿಸೋದ್ರಿಂದ ಕೂಡ ನಮಗೆ ತುಂಬಾ ಒಳ್ಳೆಯದಿದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ಒಂದು ಸಲ ತಿಂದು ನೋಡಿ. ನಾವು ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳೋಕ್ಕೋಸ್ಕರ ಬಾಳೆಹಣ್ಣು ತಿಂತೀವಿ, ಹಾಗೆಯೇ ನಾವೇನೇನೋ ಟ್ರೈ ಮಾಡ್ತಾ ಇರ್ತೀವಿ. ಒಂದು ಸಲ ಇದು ಟ್ರೈ ಮಾಡಿ ನೋಡಿ, ನಿಮಗೆ ಈ ಥರದ್ದು ಗುಣ ಏನನ್ನೋದು ಗೊತ್ತಾಗುತ್ತೆ. ಆಯಿತಾ ಫ್ರೆಂಡ್ಸ್? ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಮಿಸ್ ಮಾಡಬೇಡಿ. ಇವಾಗ ನೋಡಿ, ನಾನು ಇದನ್ನು ಒಂದು ಚಾಕು ತೊಗೊಂಡ್ಬಿಟ್ಟು ಮೇಲೆ ಸಿಪ್ಪೆ ಕೂ ಮಾತ್ರ ಬಿಡಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಈ ಮೇಲೆ ಇರೋ ಸಿಪ್ಪೆಯನ್ನು ಬಿಡಿಸ್ಕೋಬೇಕಾಗತ್ತೆ. ನೋಡಿ, ನಿಧಾನವಾಗಿ ಮೇಲೆ ಸಿಪ್ಪೆ ಮಾತ್ರ ಬಿಡಿಸ್ಕೊಳ್ಳಿ, ಕೆಳಗಡೆದು ಅದು ಬರುತ್ತಲ್ಲ ಲಿಕ್ವಿಡ್ ಥರ, ಅದನ್ನೆಲ್ಲ ತಗೋಬೇಡಿ. ಈಸಿಯಾಗಿ ಬಿಡಿಸ್ಕೋಬೋದು. ಇದನ್ನು ನಾವು ರುಬ್ಬೋದು ಬೇಡ, ಏನು ಬೇಡ ಫ್ರೆಂಡ್ಸ್. ಹಾಗೆಯೇ ಒಂದು ಚಮಚ ತೊಗೊಂಡ್ಬಿಟ್ಟು ಒಳಗಡೆದು ಲೋಳೆ ಸರ ತಗೊಂಡ್ಬಿಟ್ಟು ತಿಂದರೆ ಸಾಕು ಫ್ರೆಂಡ್ಸ್. ಇದು ನೋಡಿ, ಈ ಥರ ಇದನ್ನ ಇವಾಗ ಬಿಡಿಸ್ಕೊಳ್ತಾ ಇದ್ದೀನಿ. ಚಾಕುವಿಂದ ಕೂಡ ಬಿಡಿಸ್ಕೋಬೋದು, ಇಲ್ಲಾಂದರೆ ನೀವು ಒಂದು ಚಮಚಿಂದನೂ ಕೂಡ ಬಿಡಿಸ್ಕೋಬೋದು. ಒಳ ಒಳಗಡೆದು ಈ ಥರ ಇದನ್ನು ತಕ್ಕೋಬೇಕಾಗತ್ತೆ.
ನಾವು ಕಾಯಿಯಲ್ಲಿ ಬರುವಂಥ ಗಂಜಿ ಇರುತ್ತಲ್ಲ, ಆ ಥರ ಟೇಸ್ಟ್ ಇರುತ್ತೆ ಇದು. ಅಲೋವೆರಾ ಗಂಜಿ ಇದ್ದರೆ ಸಾಕು ಫ್ರೆಂಡ್ಸ್. ಈ ಥರ ಚಮಚಿಂದ ತಕ್ಕೊಂಬಿಟ್ಟು ನಾವು ನಿಧಾನವಾಗಿ ಕಟ್ಟಾದರೂ ಪರವಾಗಿಲ್ಲ, ಎರಡು ಸಲ ಇದನ್ನು ನಾವು ತಕ್ಕೊಂಡು ತಿನ್ಕೋಬೋದು. ನೀವು ಖಾಲಿ ಹೊಟ್ಟೆಯಲ್ಲಿ ಕೂಡ ಸೇರಿಸ್ಕೋಬೋದು, ಇಲ್ಲಾಂದರೆ ಬೇರೆ ಟೈಮಲ್ಲಾದರೂ ತಿನ್ಬೋದು. ಎನಿ ಟೈಮ್ ತಿನ್ಬೋದು ಫ್ರೆಂಡ್ಸ್. ಇದು ಟೈಮ್ ಅಂತ ಏನಿಲ್ಲ, ಆವಾಗೇ ತಿನ್ನಬೇಕು ಇವಾಗ ತಿನ್ನಬೇಕಂತ ಏನೂ ಇಲ್ಲ. ಇದು ಬೆಳಗ್ಗೆ ಕೂಡ ತಿನ್ಕೊಳ್ಳಿ, ಮಧ್ಯಾಹ್ನ ಕೂಡ ತಿನ್ಕೊಳ್ಳಿ, ಪರವಾಗಿಲ್ಲ. ಒಟ್ಟಿನಲ್ಲಿ ಯಾವಾಗಾದರೂ ತಿನ್ಕೊಂಡ್ರು ಇದ್ರ ಔಷಧಿ ಮಾತ್ರ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ತುಂಬ ವರ್ಕ್ ಆಗುತ್ತೆ ಇದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾನು ಒಂದು ಚಮಚ ಆಗೋಷ್ಟು ತಗೊಂಡಿದ್ದೀನಿ. ಇದನ್ನು ನಾನು ಕೂಡ ತಿಂತಾಯಿದ್ದೀನಿ, ನನ್ನ ಮಗ ಕೂಡ ತಿಂತಾಯಿದ್ದಾನೆ, ಹಾಗೆ ನನ್ನ ಅಣ್ಣನ ಮಗಳು ಕೂಡ ತಿಂತಾಯಿದ್ದೆ. ನೋಡಿ, ಚಿಕ್ಕ ಪಾಪು ಕೂಡ ತಿನ್ನಿಸಿದ್ದೀನಿ. ಹೊಟ್ಟೆ ತುಂಬ ಕ್ಲೀನ್ ಆಗುತ್ತೆ ಇದರಿಂದ. ಹಾಗೆ ಕೂಡ ನಾವು ಹೊಟ್ಟೆ ಕ್ಲೀನ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಸಿಗರೇಟು ಬೀಡಿ ಎಲ್ಲ ಕುಡಿತಾ ಇರ್ತಾರೆ ಗಂಡಸರು, ಜೆಂಟ್ಸು. ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂದರೆ ಏನೇನೋ ಟ್ರೈ ಮಾಡ್ತಾ ಇದ್ದಾರೆ. ವಾಶ್ರೂಮಲ್ಲಿ ಮೊಬೈಲ್ ಕೂಡ ತೊಗೊಂಡೋಗ್ತಾರೆ. ಅದೆಲ್ಲ ಮಾಡೋಕ್ಕಿಂತ ಮುಂಚೆ ಇದು ಅಲೋವೆರಾ ಒಂದು ಸಲ ತಿಂದು ನೋಡಿ, ಹೊಟ್ಟೆ ಅನ್ನೋದು ಫುಲ್ ಕ್ಲೀನ್ ಆಗುತ್ತೆ. ನೀವು ಫ್ರೆಝರ್ ಹಾಕೋದು ಬೇಕಾಗಿಲ್ಲ, ಅಷ್ಟು ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇಲ್ಲಿ ನನ್ನ ಅಣ್ಣನ ಮಗಳು ತಿಂದುಬಿಟ್ಟು ಸೂಪರ್ ಅಂತ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್. ನಮ್ಮ ಮನೇಲಿ ನಾವು ಈ ಥರ ಪ್ರಾಬ್ಲಮ್ ಆದಾಗ ಅಲೋವೆರಾ ತಿಂತೀವಿ ಫ್ರೆಂಡ್ಸ್, ಸೇವನೆ ಮಾಡ್ತೀವಿ. ನಿಮಗೆ ಹೇಗೆ ಅನ್ ಅನಿಸುತ್ತೆ ನೋಡಿ. ನೋಡಿ, ಇಲ್ಲಿ ಕೂಡ ಎರಡು ಚಮಚ ತಿನ್ನಿಸ್ತಾ ಇದ್ದೀನಿ, ನಾನು ಕೂಡ ತಿಂದಿದ್ದೀನಿ. ನೋಡಿ, ಅವಳು ಹೇಗೆ ತಿಂತಾ ಇದ್ದಾಳೆ ನೋಡಿ, ನೀವೇ ನೋಡಿ ಫ್ರೆಂಡ್ಸ್. ಏನು ಕಹಿ ಇರಲ್ಲ ಇದು, ತುಂಬ ಈಸಿಯಾಗಿ ತಿನ್ಬೋದು. ಇವಾಗ ನೋಡಿ, ನಿಮಗೆ ಹೇಗೆ ಈ ವಿಡಿಯೋ ಅನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲೇ ಔಷಧಿಗಳಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು, ತುಂಬಾ ಒಳ್ಳೆಯದಾಗಿರುತ್ತೆ ಇದು. ಹಾಗೆ ಇದು ಸಿಪ್ಪೆ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಸಿಪ್ಪೆ ಕೂಡ ನಮ್ಮ ಅಂಗಾಲಿಗೆ ಉಜ್ಜೋದ್ರಿಂದ ತುಂಬಾ ಕೂಲಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವೀಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ.